ಹಾಯ್, ನಮಸ್ತೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ಈ ಎಲ್ಲ ಕನಸುಗಳು ಕಂಡರೆ, ಅಂದರೆ ಕನಸಲ್ಲಿ ಈ ಎಲ್ಲ ಸಂಕೇತಗಳು ಕಂಡು ಬಂದರೆ ನಿಮಗೆ ಶೀಘ್ರದಲ್ಲೇ ಕಂಕಣ ಭಾಗ್ಯ ಕೂಡಿ ಬರುತ್ತೆ ಅಂತ ಅರ್ಥ. ಹಾಗಾದರೆ ಬನ್ನಿ, ಯಾವೆಲ್ಲ ಕನಸುಗಳನ್ನು ಕಾಣುವುದು ಅಂದರೆ ನಿಮಗೆ ಶೀಘ್ರದಲ್ಲೇ ವಿವಾಹವಾಗುತ್ತೆ ಎಂಬುದನ್ನು ತಿಳಿಯೋಣ. ರಾತ್ರಿ ಮಲಗುವಾಗ ಪ್ರತಿಯೊಬ್ಬರೂ ಕನಸನ್ನ ಕಾಣುತ್ತಾರೆ. ಆದರೆ ಕೆಲವು ಕನಸುಗಳು ನಮ್ಮ ಜೀವನದ ಮೇಲೆ ಪರಿಣಾಮವನ್ನ ಬೀರುತ್ತವೆ. ಜಗತ್ತಿನಲ್ಲಿ ಕನಸು ಕಾಣದ ವ್ಯಕ್ತಿಯೇ ಇಲ್ಲ. ಕನಸಿನ ವಿಜ್ಞಾನದ ಪ್ರಕಾರ ಪ್ರತಿ ಕನಸಿಗೆ ಕೆಲವು ಅರ್ಥಗಳಿವೆ. ಕನಸುಗಳು ಭವಿಷ್ಯದ ಸಂತೋಷ ಮತ್ತು ದುಃಖಗಳ ಘಟನೆಗಳ ಮುನ್ಸೂಚನೆ ಅಂತಾನೆ ಹೇಳ್ಬಹುದು. ಕನಸಲ್ಲಿ ಕಂಡುಬರುವ ಚಿಹ್ನೆಗಳನ್ನ ನೀವು ಗುರುತಿಸಿದರೆ ನಿಮ್ಮ ಭವಿಷ್ಯದಲ್ಲಿ ಸಂಭವಿಸುವ ಒಳ್ಳೆಯ ಅಥವಾ ಕೆಟ್ಟ ಘಟನೆಗಳನ್ನ ನೀವು ಊಹಿಸಿಕೊಳ್ಬಹುದು. ಮೊದಲನೇದಾಗಿ, ಕನಸಲ್ಲಿ ಭಕ್ತಿಯಿಂದ ಪೂಜಿಸುತ್ತಿರುವುದನ್ನು ನೋಡಿದ್ರೆ ದೇವರು ನಿಮಗೆ ಆಶೀರ್ವಾದ ಮಾಡಿದ್ದಾನೆ ಅಂತ ಅರ್ಥ. ಶೀಘ್ರದಲ್ಲೇ ಪ್ರೇಮ ವಿವಾಹ ನಡೆಯಲಿದೆ. ಒಂದು ಹುಡುಗಿ ತನ್ನ ಕನಸಲ್ಲಿ ಬೆಳಗುತ್ತಿರುವ ದೀಪ ಹೊತ್ತೊಯ್ಯುತ್ತಿರುವುದನ್ನು ನೋಡಿದ್ರೂ ಕೂಡ ಅವಳು ಶ್ರೀಮಂತ ಕುಟುಂಬದ ಸುಂದರ ಯುವಕನನ್ನ ಮದುವೆಯಾಗುತ್ತಾಳೆ ಅಂತ ಅರ್ಥ. ಎರಡನೆಯದಾಗಿ, ಕನಸಲ್ಲಿ ಕಪ್ಪೆಯನ್ನು ನೋಡುವುದು. ಕನಸಲ್ಲಿ ಕಪ್ಪೆಯನ್ನು ನೋಡುವುದು ಪ್ರೇಮಿಗಳಿಗೆ ಬಹಳ ಮಂಗಳಕರ ಅಂತ ಪರಿಗಣಿಸಲಾಗುತ್ತೆ. ಪ್ರೇಮಿಗಳ ಪ್ರೀತಿ ಗೆಲ್ಲುತ್ತೆ ಅಂತ ಅರ್ಥ. ಒಂದು ಹುಡುಗಿ ತಾನು ಐಷಾರಾಮಿ ಅರಮನೆಯಲ್ಲಿ ಔತಣಕೂಟ ಅಥವಾ ಸಮಾರಂಭವನ್ನ ಆನಂದಿಸಲು ಹೋಗುತ್ತಿದ್ದೇನೆ ಎಂದು ಕನಸು ಕಂಡರೆ ಅವಳು ಶ್ರೀಮಂತ ವ್ಯಕ್ತಿಯನ್ನ ಮದುವೆಯಾಗುತ್ತಾಳೆ ಅಂತ ಅರ್ಥ. ಮೂರನೆಯದಾಗಿ, ನೀವು ಕನಸಲ್ಲಿ ಏನಾದರೂ ಕುಡಿಯುವುದನ್ನು ನೋಡಿದ್ರೆ ನೀವು ಶೀಘ್ರದಲ್ಲೇ ಮದುವೆಯಾಗುತ್ತೀರಾ ಅಂತ ಅರ್ಥ. ನೀವು ಸಂತೋಷದ ದಾಂಪತ್ಯವನ್ನ ಹೊಂದುತ್ತೀರಾ. ಪುರುಷ ಅಥವಾ ಮಹಿಳೆ ತಮ್ಮ ಪ್ರೇಮಿಯೊಂದಿಗೆ ಉದ್ಯಾನವನದಲ್ಲಿ ನಡೆಯಲು ಕನಸು ಕಂಡರೆ ಪ್ರೀತಿಯ ಭವಿಷ್ಯವು ಉಜ್ವಲವಾಗಿರುತ್ತೆ ಅಂತ ಅರ್ಥ. ನಾಲ್ಕನೇದಾಗಿ, ಒಂದು ಹುಡುಗಿ ತನ್ನ ಕನಸಲ್ಲಿ ಸ್ನೇಹಿತ ನೀಡಿದ ಕಂಕಣವನ್ನು ಧರಿಸುವುದನ್ನು ನೋಡಿದ್ರೆ ಅವಳು ಶೀಘ್ರದಲ್ಲೇ ಮದುವೆಯಾಗುತ್ತಾಳೆ. ನಿಮ್ಮ ಕನಸಲ್ಲಿ ಮಗು ಕರೆ ಮಾಡುವುದನ್ನು ನೀವು ನೋಡಿದ್ರೆ ನಿಮ್ಮ ಪ್ರೇಮಿ ಕೂಡ ಇನ್ನೊಬ್ಬ ಮಹಿಳೆಯೊಂದಿಗೆ ಸಂಬಂಧವನ್ನ ಹೊಂದಿದ್ದಾನೆ ಅಂತ ಅರ್ಥ. ಐದನೇದಾಗಿ, ಕನಸಲ್ಲಿ ಈರುಳ್ಳಿ ತಿಂದರೆ ಅವನು ತನ್ನ ಗೆಳತಿ ಅಥವಾ ಪ್ರೇಮಿಯಿಂದ ನಿಜವಾದ ಪ್ರೀತಿಯನ್ನ ಪಡೆಯುತ್ತಾನೆ. ಒಬ್ಬ ಅವಿವಾಹಿತ ವ್ಯಕ್ತಿ ಸ್ನೇಹಿತನ ಅಂತ್ಯಕ್ರಿಯೆಯಲ್ಲಿ ಪಾಲ್ಗೊಳ್ಳುವ ವ್ಯಕ್ತಿಯನ್ನು ನೋಡಿದ್ರೆ ಅವನು ಸಂಪತ್ತನ್ನ ಗಳಿಸುತ್ತಾನೆ. ಇದರರ್ಥ ಅವರ ಮದುವೆ ಶೀಘ್ರದಲ್ಲೇ ನಡೆಯಲಿದೆ.